ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತಾ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಹಾ, ಹೇಳಿ. ಮನಗುಳಿನ. ಹೇಳಪ್ಪ.
ಹಾ ಸರ್. ಬೆಬ್ಬ, ಬೆಕ್ಕ, ಬೆಕ್, ಬೆಡ್ಡ, ಕೈ ತೆಗಿ. ಬೆಪ್ಪ, ಬೆಗ್ಗ, ಬೆಜ್ಜ, ಬೆಕ್ಕ, ಬೆಲ್ಲ, ಬೆಮ್ಮ, ಬೆಣ್ಣ, ಬೆಪ್ಪ, ಬೆರ, ಬೆಸ್.
One minute, one minute, one minute, one minute, one minute. ಇಲ್ಲಿ ಇಂಗ್ಲಿಷ್ ಅಲ್ಲಿ ಅಕ್ಷರಗಳು ಹೇಳ್ಬೇಕಾದ್ರೆ, ಹೇಳಪ್ಪ ಈಗ ಇನ್ನೊಂದ್ಸಲ ಹೇಳು.
ಬೆಬ್ಬ, ಬೆಬ್ಬ, ಬೆಕ್ಕ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲಿ ಎಕ್ಸ್ಟ್ರಾ ಸೌಂಡ್ ಬರಬಾರ್ದು. ಬೆಬ್ಬ ಬೆಕ್ಕ ಹಂಗ್ ಬರಬಾರ್ದು. ಬೆಬ್ ಬೆಕ್ ಅಲ್ಲಿ ನಿಲ್ಬೇಕದು ಸೌಂಡ್. ನಾವ್ ಇಲ್ಲಿ ಹೇಳಿದಾಗ ಬೇ ಬೇ ಅಂತ ಹೇಳಿದಾಗ ಇದು ಅಲ್ಲಿಗೆ ಅರ್ಧಕ್ಕೆ ನಿಲ್ಬೇಕು. ಈಗ ನೀನು ಇದೇನು ಅಂತ ಹೇಳ್ತೀಯಾ?
ಬಸ್.
ಬಸ್. ಸೊ ಅಲ್ಲಿಗೆ ಎಸ್ಗೆ ನಿಂತು ತಾನೆ ಸೌಂಡ್. ಬಸ್ ಅಂತ ಹೇಳ್ತೀಯಾ? ಇಲ್ಲ ಅಲ್ಲ, ಬಸ್ ಅಲ್ಲ, ಬಸ್.
ಹಾ,
ಹಾಗೆ ಬೆಬ್, ಬೆಕ್, ಬೆಡ್.
bus.
ಸುಮಾರು ಜನ ಹಂಗೆ ಹೇಳ್ತೀರಾ, ಬೆಬ್ ಬೆಕ್ ಬೆಡ್. ನೋ, ಬೆಬ್ ಬೆಕ್. ಅಲ್ಲಿ ಅರ್ಧ ಅಬ್ ಅಬ್ ಸೌಂಡ್ ಬರಬಾರ್ದು. Okay, continue.
Okay sir.
ಹಾ, ಕಂಟಿನ್ಯೂ ಮಾಡೋಣ.
ಬೆಬ್ ಬೆಕ್ ಬೆಡ್ ಬೆಪ್ ಬೆಗ್ ಬೆಜ್ ಬೆಕ್ ಬೆಲ್ ಬೆಮ್ ಬೆನ್ ಬೆಪ್ ಬೆರ್ ಬೆಸ್ ಬೆಟ್ ಬೆವ್ ಬೆವ್ ಬೆಕ್ಸ್ ಬೇ ಬೆಜ್.
ಹಾ, ಒಂದ್ ನಿಮಿಷ. ಇಲ್ಲಿ ನಾನು ಹೇಳಿದೀನಿ, EW ಬಂದ್ರೆ ನೀವ್ ಏನ್ ಹೇಳ್ಬೇಕು? ಯು ಹೇಳ್ಬೇಕು ಅಲ್ವಾ?
ಬ್ಯೂ ಬ್ಯೂ.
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 ಕೆಬ್ ಕೆಕ್ ಕೆಡ್ ಕೆಪ್ ಕೆಗ್ ಕೆಜ್.
One minute, one. ಈಗಷ್ಟೇ ಹೇಳಿದ್ನಲ್ಲಪ್ಪ, CE ಬಂದಾಗ ಕೆ ಹೆಂಗಾಗುತ್ತೆ, CE ಬಂದಾಗ ಸ ಆಗುತ್ತೆ ಅಂತ ಹೇಳಿದ್ನಲ್ಲ.
ಸೆಬ್.
ಹಾ.
ಸೆಬ್ ಸೆಬ್ ಸೆಕ್ ಸೆಡ್ ಸೆಪ್ ಸೆಗ್ ಕೆಗ್ ಕೆಜ್ ಕೇಕ್.
ಮತ್ತೆ ಕೆ ಹೇಳ್ತಾ ಇದೀಯಾ?
ಕೇಮ್.
ಸಿ ಸೆಬ್ ಇವೆಲ್ಲ ಸೆಬ್ ಸೆಕ್ ಸೆಡ್ ಸೆಫ್ ಸೆಗ್ ಸೆಡ್ ಸೆಕ್ ಸೆಲ್ ಸೆಮ್ ಸೆನ್.
ಸೆಗ್. ಸೆಮ್ ಸೆಮ್.
ಹಾ.
ಸೆಪ್ ಸೇರ್ ಸೇಜ್ ಸೆಟ್ ಸಿವ್ ಸೇಜ್ ಸಿವ್ ಸೇ ಸೆಜ್.
ಹಾ, ಗುಡ್.
ಬೆಬ್ ಬೆಕ್ ಬೆಡ್ ಬೆಪ್ ಬೆಗ್ ಬೆಜ್ ಬೆಕ್ ಬೆಲ್ ಬೆಮ್ ಬೆನ್ ಬೆಪ್ ಬೆರ್ ಬೆಸ್ ಬೆಟ್ ಬೆವ್ ಬೆಕ್ಸ್ ಬ್ಯೂ ಡ್ಯೂ.
ಹಾ, ಡ್ಯೂ.
ಡೇ ಡೇಸ್.
ಎಸ್, ಓಕೆ. ಸೊ ಗೊತ್ತಾಯ್ತಲ್ಲ ಹೀಗೆ ಇದು.
ಕೆಬ್.
ಓಕೆ, ಇದು ಬೇಡ. ಈಗ ನಾವು ಈಗ ನೋಡಿ, ಎಲ್ಲ ಗೊತ್ತಾಯ್ತಲ್ಲ ನಿಮಗೆ? ಎ ಅಲ್ಲಿ ಗೊತ್ತಾಯ್ತಲ್ವಾ? ಮೆಬ್ ಮೆಕ್ ಮೆಡ್ ಮೆಫ್ ಹೀಗೆ ಬರುತ್ತೆ. ನೆಕ್ಸ್ಟ್ ನಾವು ಇ ತಗೊಳ್ಳೋಣ. ಇ. ಬೇರೆ ಯಾರಾದ್ರೂ ಹೇಳಿ.
ಬಿಬ್.
ಒಂದ್ ನಿಮಿಷ, ಆಯ್ತಪ್ಪ, ಬೇರೆ ಹೇಳಿ.
ನಾವು ಸರ್, ನಾವು.
ಹಾ, ಶೈಲಾ ಹೇಳಮ್ಮ.
ಸರ್, ಜ್ಞಾನೇಶ್ವರ್.
ಹಾ, ಜ್ಞಾನೇಶ್ವರ್ ನೆಕ್ಸ್ಟ್ ಸ್ಲೈಡ್ ಹೇಳಮ್ಮ. ಇದು ಇವನು ಶೈಲಾ ಹೇಳಮ್ಮ ನೀನು, ನೆಕ್ಸ್ಟ್ ಜ್ಞಾನೇಶ್ವರ್ ಹೇಳಿ. ಇದಾದ್ಮೇಲೆ ಶೈಲಾ ಇಲ್ಲಿವರೆಗೆ ಹೇಳು, ನೆಕ್ಸ್ಟ್ ಜ್ಞಾನೇಶ್ವರ್ ಹೇಳಪ್ಪ.
ಹ್ಞೂ ಸರ್.
ಆಮೇಲೆ ಒಂದ್ ನಿಮಿಷ, ಒಬ್ಬೊಬ್ಬರೇ ಹೇಳ್ತಾ ಇದ್ದೀರಾ ಅಂತ ನೀವು ಬೇರೆಯವರು ಸುಮ್ಮನೆ ಕೂತ್ಕೋಬೇಡಿ, ಎಲ್ರಿಗೂ ಇರೋದಿದು. ಇದು ಸ್ಲೈಡ್ ಬಂದಿದ ತಕ್ಷಣ ನೀವು ಅದ್ರ ಜೊತೆಗೆ ಹೇಳ್ಬೇಕು. ಓಕೆ, ಎಸ್, ಹೇಳಮ್ಮ ಶೈಲಾ.
ಹಾಂ ಸರ್.
Bib bic bid biff big bij bick bill bim bin beef bir. Sir, ಸರಿಯಾಗಿ ಕಾಣಲ್ಲ.
ಕಾಣಲ್ಲ.
ಬಿಸ್ ಬಿಟ್ ಬ್ಯೂ ಬ್ಯೂ ಬಿಕ್ಸ್ ಬಿ ಪಿಜ್.
ಹಾ.
ಸಿ ಸಿಬ್.
ಹಾ.
ಸಿಕ್ ಸಿಡ್ ಸಿಪ್ ಸಿಗ್ ಸಿಜ್ ಸಿಕ್ ಸಿಲ್ ಸಿಮ್ ಸಿನ್ ಸಿಪ್ ಸೀರ್ ಸಿಸ್ ಸಿಟ್ ಸಿವ್ ಸಿಕ್ಸ್ ಸಿವ್ ಸಿವ್ ಸೆ.
Sieve, dib, dick, did, dip, dig, didge, dick, dill, dim, din, diff, dir, dis, dit, dew, dick, dew, d, did, fib,
I Y sound ಏನ್ ಬರ್ತದೆ?
Pip, fig, Pig, pick, pill, pin,
ಯಾವುದು?
I Y sound.
I Y sound.
I Y.
ಹಾ.
D I Y.
Pick, pew, pick, P, pig.
ಹಾ, ಸೊ ಈ ಸೌಂಡು ಇದು ನಿಮಗೆ ಸೊ ಏನಿಲ್ಲ, ಈ ಅಕ್ಷರ ಏನು? ಈ ಅಕ್ಷರ ಇ ಅಲ್ವಾ? ಇಷ್ಟೇ, ಇದನ್ನು ಪ್ರೊನೌನ್ಸ್ ಮಾಡ್ಬೇಕಷ್ಟೇ, ಇ. ಆಮೇಲೆ ಡಿ. ಈಗ ನೀವು ಹೇಳ್ತೀರಾ ಡಿ ಎಲ್ಲಿ ಬರುತ್ತೆ ಅಂತ. ಈಗ ಇದನ್ನ ಹೇಳ್ಬೇಕು ಅಂದ್ರೆ ಕನ್ನಡದಲ್ಲೇ ನಾವು ಹೆಸರು ಬರೆಯೋದಾದ್ರೆ ದಿಯಾ, ದಿಯಾ ಅಂತ ಹೆಸರು ಬರೆಯೋದಾದ್ರೆ ಅಲ್ವಾ? ಸೊ ನೀವು ಇಲ್ಲಿ ಏನ್ ಹಾಕಬೇಕು? The ಹಾಕಬೇಕು, ಇ ಹಾಕಬೇಕು, ಆಮೇಲೆ ಯ ಹಾಕಬೇಕು, ದಿಯಾ. ಸೊ ಇ ಇದು ಹಾಗೇನೆ ಫಿಯಾ ಅಂತಿದ್ರೆ ಫಿಯಾಸ್. ಓಕೆ, DW ಅಲ್ಲೂ ಅಷ್ಟೇ, ಡಿವ್, ಡಿವ್ ಅಂತ ಬರುತ್ತೆ. ಇದು ಇಲ್ಲಿ ವಾ ಅಂತ ಬರುತ್ತೆ, ಎ ಇಲ್ಲ.
ಸರ್.
ಹಾ.
ಅದು ಸರ್, CIX ಇಂದ ಸ್ವಲ್ಪ ಹೇಳ್ಬಿಡಿ ಸರ್.
ಯಾವ್ದು?
CIX, CIW, CIX.
CIS ಸಿಸ್. ಈಗ ಇನ್ನೇನು ಸ ಅಲ್ವಾ? ಸ ಇ ಸ.
ಅದ sir, CIX.
X, CIX. Six, C ಕ.
ಸಿಕ್ಸ್.
ಹಾ, ಸಿಕ್ಸ್. ಆದ್ರೆ ಅದು ಸಿಕ್ಸ್ ಅಂದ್ರೆ SIX ಬರುತ್ತೆ. ಸಿಕ್ಸ್ ಗೆ, ಸಿಕ್ಸ್ ಅನ್ನೋ ಪದಕ್ಕೆ SIX ಬರುತ್ತೆ. ಬಟ್ ನಿಮಗೆ ಇದರ ಈ ಪದ, ಇದೇ ಒಂದು ಪದ ಅಲ್ಲ, ಇದೇ ಒಂದು ಪದ ಅಲ್ಲ. ಸಿಕ್ಸ್ ಅನ್ಲಿಕ್ಕೆ SIX ಬರುತ್ತೆ. ಓಕೆ, ಇದು ಸಿಕ್ಸ್, ಇದು ಪದವಾಗಿ ಬಂದಾಗ. ಬಟ್ ಇದು ಹಿಂದೆ ಮುಂದೆ, ಇದರ ಹಿಂದೆ ಏನಾದ್ರೂ ಬೇರೆ ಇರ್ಬೋದು. ಓಕೆ, ಸೊ CIX ಹಿಂದೆ ಮುಂದೆ ಬೇರೆ ಏನಾದ್ರೂ ಇರ್ಬೋದು. ಓಕೆ, ಸೊ ಈ ತರ ಏನಾದ್ರೂ
ಸರ್, ನೆಕ್ಸ್ಟ್ ಅಂದ್ರೆ ಸರ್, CIW.
CIW ಸಿವ್. ಇಲ್ಲಿ ವಾ ಹಾಕ್ಬೇಕು. CIW C ಸಿವ್. ನಾನು AW ಬಂದಾಗ ಮಾತ್ರ ನಿಮಗೆ ಆ ಅಂತ ಬರುತ್ತೆ. ಐ ಬಂದಾಗ ಇ ಅಂತಾನೆ ಬರುತ್ತೆ. ಸಿವ್, ಸಿವ್ ಅಂದ್ರೆ ಅದು ಹಿಂದೆ ಮುಂದೆ ಪದಗಳು, ಹಿಂದೆ ಮುಂದೆ ಅಕ್ಷರಗಳು ಬೇರೆ ಇರ್ತವೆ, ಅವಾಗ ಇದು ಕಾಂಬಿನೇಷನ್ ಬರುತ್ತೆ. ಇದು ಅದೇ ತರ ಡಿವ್. ಓಕೆ, ಹಾಗೆ.
ಸರ್, ಮತ್ತೆ ಇದು W sir.
ಅದೇ div same ಅಪ್ಪ.
DIW dew.
DIW ಇನ್ನೇನಾಗುತ್ತೆ? ಡಿ ಗೆ ಡ, ಇ ಗೆ ಇ, ಡಬ್ಲ್ಯೂ ಗೆ ವ, ಏನಾಗುತ್ತೆ ಅದು? ಡಿವ್.
ಸರ್ ಡಿ ಇನ್ನೊಂದು ಬರ್ತಲ್ಲ sir, DUE dew.
ಅದು DUE, sorry DEU.
Dew sir.
ಅದೇ ನಾನು ಹೇಳಿದ್ದು ನಿಮಗೆ, AW ಬಂದಾಗ ಆ ಅಂತ ಬರುತ್ತೆ, EW ಬಂದಾಗ ಯು ಅಂತ ಬರುತ್ತೆ, IW ಬಂದಾಗ ಇವ್ ಅಂತಾನೆ ಬರುತ್ತೆ, OW ಬಂದಾಗ ಏನ್ ಬರುತ್ತೆ? ಆ ವ. UW ಬಂದಾಗ ಅವ್. ನಿಮಗೆ ಚೇಂಜ್ ಆಗೋದು ಎಲ್ಲಿ? EW ಅಲ್ಲಿ ಯು ಅಂತ ಬರುತ್ತೆ, ಮತ್ತೆ AW ಅಲ್ಲಿ ಆ ಅಂತ ಬರುತ್ತೆ. ಅಲ್ಲ, ಅವೆರಡು ಕಡೆ ಮಾತ್ರ ಚೇಂಜ್ ಆಗೋದು. ಇನ್ನು IOU, ಇದರಲ್ಲಿ ನಿಮಗೆ ಐ ಏನ್ ಸೌಂಡ್ ಇದೆ? ಇ, ಅದೇ ಬರುತ್ತೆ. ಓ ಏನ್ ಸೌಂಡ್ ಇದೆ? ಆ, ಅದೇ ಬರುತ್ತೆ. ಯು ಏನ್ ಸೌಂಡ್ ಇದೆ? ಅ, ಅದೇ ಬರುತ್ತೆ. ಆ ಮತ್ತೆ ಎ ಅಲ್ಲಿ ಚೇಂಜ್ ಆಗುತ್ತೆ. ಆ ಅಲ್ಲಿ ಆ ಅಂತ ಆಗುತ್ತೆ, ಇ ಅಲ್ಲಿ, I mean A ಶಬ್ದ ಅಕ್ಷರದಲ್ಲಿ ಶಬ್ದದಲ್ಲಿ ನಿಮಗೆ ಯು ಅಂತ ಬರುತ್ತೆ. ಓಕೆ.
ಸರ್. ಸರ್, ಗರ್ಲ್ಸ್ ಅಂತಂದ್ರೆ GI ಬರ್ತದಲ್ರಿ ಸರ್ ಅದು?
ಒಂದ್ ನಿಮಿಷ, ಅದು ಬೇರೆ, ಅದೆಲ್ಲ ಬೇರೆ. ಅಷ್ಟು ಮುಂದಕ್ಕೆ ಹೋಗ್ಬಾರ್ದಮ್ಮ ಈಗಲೇ. ನಾವು ಅದು ಇನ್ನೂ ತುಂಬಾ ಟೈಮ್ ಇದೆ ಗರ್ಲ್ ಅಂತ ಹೇಳಕ್ಕೆ ನಿಮ್ಗೆ, ಆಯ್ತಾ? ಗರ್ಲ್ ಈಗ ಓಕೆ. ಸೊ ಈಗ ನೀವು ಈಗಲೇ ಎಲ್ಲಾದ್ರೂ ಡಿಸೈಡ್ ಮಾಡ್ಕೊಂಡ್ಬಿಡ್ಬೇಡಿ. ಇದು ನಿಮಗೆ ಪ್ರಾಕ್ಟೀಸ್ ಅಷ್ಟೇನೆ, ವಿಷಯಗಳು ಇನ್ನೂ ತುಂಬಾ ಇದಾವೆ. ಹಂಗೆ ಹೇಳಕ್ ಹೋದ್ರೆ ಕೆಲವು ವಿಷಯಗಳು ಇನ್ನು ಕನ್ಫ್ಯೂಸ್ ಆಗುತ್ತೆ ನಿಮ್ಗೆ ಈಗಲೇ. ಈಗ ನೀವು ಹಂಗೆ ಹೇಳಿದ್ರಲ್ಲ, GIRL, ಇದೇನು ನೀವು ಹೇಳಿದ್ದೇನದು? ಗರ್ಲ್ ಅಲ್ವಾ?
ಹ್ಮ್.
ಹಾಗಾದ್ರೆ ಇದೇನಿದು? ಇದೇನಿದು?
First.
First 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 sir.
ಹಾ, ಫಸ್ಟ್ ಫಸ್ಟ್ ಅಲ್ವಾ?
ಫಸ್ಟ್.
ಓಕೆ, ಸೊ ಇದನ್ನ ಫಸ್ಟ್ ಅಂತ ಹೇಳ್ತೀರಾ, ಇದನ್ನ ಯಾಕೆ ಗರ್ಲ್ ಅಂತ ಹೇಳ್ತೀರಾ? ಇಲ್ಲಿ ಯಾಕೆ ಅರ್ಕ ಇಲ್ಲ?
ಎರಡೇ ಕಂಪನಿ.
ಅರ್ಕ ಒತ್ತು ಯಾಕೆ ಇಲ್ಲಿಲ್ಲ? ಇಲ್ಲಿ IR ಇದೆ ತಾನೆ? ಇಲ್ಲಿ IR ಇದೆ, ಇಲ್ಲೂ IR ಇದೆ. ಇದನ್ನ ಎಲ್ಲರೂ ಗರ್ಲ್ ಅಂತ ಹೇಳ್ತೀರಾ, ಅಲ್ಲಿ ರ್ ಬರುತ್ತೆ ಸೌಂಡು. ಇಲ್ಲಿ ಹೇಳ್ಬೇಕಾದ್ರೆ ಯಾಕೆ ನೀವು IR ಉಚ್ಚಾರಣೆ ಮಾಡಲ್ಲ? ಫಸ್ಟ್ ಅಂತ ಯಾಕೆ ಹೇಳಲ್ಲ?
ST ಐತಿ ಸರ್ ಅಲ್ಲಿ ಮುಂದೆ.
ಆ SC ST ನ?
ST ಐತಲ್ಲ ಸರ್ ಮುಂದೆ.
ಹಾ, ಇರ್ಲಿ.
ಸರ್, ನೆಕ್ಸ್ಟ್ ಬರ್ತಂದ್ರಿ ನೋಡಮ್ಮ ಆಮೇಲೆ.
ST ಇದ್ರೆ ಏನಂತೆ? ಫಸ್ಟ್ ಅಂತ ಹೇಳಿ.
ಫಸ್ಟ್.
ಹಾ, ನೋಡಿ, ಅದಕ್ಕೆ ರೀಸನ್ಸ್ ಇದೆ, ಅದ್ರದ್ದೇ ಆದ ರೀಸನ್ಸ್ ಇದೆ. ಇದು ಆಕ್ಚುಲಿ IR ಅಂತ ಬಂದಾಗ IR is a phonogram. Phonogram ಅಂದ್ರೆ IR ಬರ್ಬೇಕಾದ್ರೆ ನಿಮಗೆ ಅದರದೇ ಆದ ಶಬ್ದ ಸಪರೇಟ್ ಆಗಿರುತ್ತೆ. ಇಲ್ಲಿ ಫೋನಿಕ್ಸ್ ಅಲ್ಲಿ ನಿಮಗೆ IR ಅಂತ ಬಂದಾಗ ಅದು ಬೇರೆ. ಬ್ಲೆಂಡಿಂಗ್, I mean blending ಅಲ್ಲಿ ಬಂದಾಗ, ಈಗ ಫೋನೋಗ್ರಾಮ್ಸ್ ಅಂತ ನಾನು ಹೇಳಿದ್ನಲ್ಲ, ಈ ಒಟ್ಟು ಈ ಬ್ಲೆಂಡಿಂಗ್ ಮಾತ್ರ ಅಲ್ಲ ನಿಮಗೆ, ಫೋನಿಕ್ಸ್ ಬ್ಲೆಂಡಿಂಗ್ ಮಾತ್ರ ಅಲ್ಲ, ವಿಷಯಗಳು ಬೇರೆನೇ ಇದೆ. ಒಂದಷ್ಟು ಮಟ್ಟಿಗೆ ಮಾತ್ರ ಫೋನಿಕ್ಸ್ ಬ್ಲೆಂಡಿಂಗ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಇನ್ನು ಅದಾದ್ಮೇಲೆ ಫೋನೋಗ್ರಾಮ್ಸ್ ಅಂತಿದೆ. ಫೋನೋಗ್ರಾಮ್ಸ್, ಈಗ IR ಅನ್ನೋದು ಒಂದು ಫೋನೋಗ್ರಾಮ್. IR ಅಂತ ಹೇಳಿದ್ರೆ ನಿಮಗೆ IR ಈಗ ತಗೊಂಡಾಗ ನೋಡಿ, ಇದೇನಿದು? Fire, right? Fire. So ಅಲ್ಲಿ ಇಲ್ಲಿ ಇ ಇಲ್ಲ, ಆಮೇಲೆ ರ್ ಇಲ್ಲ. ನಾವು ಫಿರೆ ಅಂತ ಹೇಳಕ್ಕಾಗಲ್ಲ ಇದನ್ನ. ಸೊ ಇದ್ರ ಪ್ರಕಾರ ಫ ಇ ರ್ ಎ ಫಿರೆ ಆಗುತ್ತಾ? ಇಲ್ಲ. ಸೊ I R combination ಅಲ್ಲಿ ಬಂದಾಗ ಸೊ ಕೆಲವೆಲ್ಲ ಚೇಂಜ್ ಆಗುತ್ತೆ. ಸೊ ಆತರ ಕನ್ಫ್ಯೂಸ್ ಮಾಡ್ಕೋಬೇಡಿ. ಜಸ್ಟ್ ಇಲ್ಲಿ ಏನ್ ನಾನು ಈಗ ಇದು ಫೋನಿಕ್ಸ್ ನಿಮಗೆ ಇದರಲ್ಲಿ ನೀವು ಫೋನಿಕ್ಸ್ ಅಕ್ಷರನೇ ಉಪಯೋಗಿಸಬೇಕು. ಎಲ್ಲಿ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ I W W ಬಂದಾಗ ಮತ್ತೆ ಎ ಬಂದ ವೈ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ, ಕೆಲವು ಕಾಂಬಿನೇಷನ್ ಅಲ್ಲಿ ಬರೋದಿಲ್ಲ, ಕೆಲವು ಕಾಂಬಿನೇಷನ್ ಬರೋದಿಲ್ಲ. ಬಟ್ ಇಲ್ಲಿ ಏನಕ್ಕೆ ನೋಡಿ, ಇಲ್ಲಿ ನಾನು ಡಬ್ಲ್ಯೂ ಹಾಕಿಲ್ಲ, ಯಾಕೆಂದ್ರೆ GIW ಬರೋದು ಬಹಳ ಕಡಿಮೆ. ಓಕೆ, XLIW ಬರೋದು ಬಹಳ ಕಡಿಮೆ. ಓಕೆನಾ? ಓಕೆ, ನೆಕ್ಸ್ಟ್ ಈಗ ಇದರಲ್ಲಿ ಓಕೆ ಇದಿಷ್ಟು ಸಾಕು. ಐ ಅಲ್ಲಿ ಗೊತ್ತಾಯ್ತಲ್ವ ಎಲ್ರಿಗೂ. ನೆಕ್ಸ್ಟ್ ನಾವು ಓ ಅಲ್ಲಿ ನೋಡೋಣ. ಓ, ಓಕೆ, ಸೊ ಓಲ್ ಏನು ಆ ಸೌಂಡ್ ಹಾಕ್ಬೇಕಷ್ಟೇ. ಬಾಬ್, ಬಾಕ್, ಬಾಡ್, ಬಾಫ್, ಬಾಗ್, ರೈಟ್? ಈ ಸೌಂಡ್ ಹಾಕೊಂಡ್ರೆ ಆಯ್ತು. ಓಕೆ ಅಲ್ವಾ? ಸೊ ಇಷ್ಟೇ. ನೀವು ಆ ಸೌಂಡ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಓಕೆ, ಸೊ ನಾವು ನೆಕ್ಸ್ಟ್ ಟಾಪಿಕ್ ಹೋಗೋಣ. Shall we go to next topic? ಇದರಲ್ಲಿ ಇದೇನಿಲ್ಲ, ನಿಮಗೆ ಇನ್ನು ಪ್ರಾಕ್ಟೀಸ್ ಮಾಡೋದಷ್ಟೇ. ಈ ಸೌಂಡ್ ಇದೇ ತರ ಪ್ರಾಕ್ಟೀಸ್ ಮಾಡ್ಕೊಂಡು ಬಾಬ್, ಬಾಕ್, ಆಮೇಲೆ ಏನು ನೆಕ್ಸ್ಟ್ ಬಬ್, ಬಕ್. ಓಕೆ, I U, U ಅಲ್ಲಿ ಬರೋದು. ಯು ಅಲ್ಲಿ ನೀವು ಅದೇ ತರ ಪ್ರಾಕ್ಟೀಸ್ ಮಾಡೋದಾಯ್ತು. ಓಕೆ, ಇಲ್ಲಿ ಆರ್ ನಾನು ಮಿಸ್ ಮಾಡಿದ್ದೆ, ಆರ್ ಇರ್ಲಿಲ್ಲ, ಹಾಗಾಗಿ ಆರ್ ಲಾಸ್ಟಿಗೆ ಹಾಕಿದ್ದೀನಿ. ಆರು rap, rack, rad, rap ಇದೆಲ್ಲ ಆರ್ ತುಂಬಾ ಇಂಪಾರ್ಟೆಂಟ್, ಅದು ಮಿಸ್ ಆಗಿತ್ತು, ಅದು ಸ್ಲೈಡ್ ಅಲ್ಲಿ ಇರಲಿಲ್ಲ. ಓಕೆ, ಇದನ್ನ ಎಕ್ಸ್ಟ್ರಾ ಪ್ರಾಕ್ಟೀಸ್ ಮಾಡಿ, ಯಾಕಂದ್ರೆ ಇಲ್ಲಿ ಇಲ್ಲೆಲ್ಲೋ ಮಿಸ್ ಆಗಿತ್ತು ನೋಡಿ. ನೋಡಿ, ಪಿ ಆದ್ಮೇಲೆ ನಾನು ಡೈರೆಕ್ಟ್ ಎಸ್ ಹಾಕಿದ್ದೀನಿ. PUP ಆದ್ಮೇಲೆ ಆರ್ ಬರ್ಬೇಕಿತ್ತು, ಆರ್ ಬರ್ಬೇಕಿತ್ತು, ಅದು ಮಿಸ್ ಆಗಿದೆ ಎಲ್ಲ ಸ್ಲೈಡ್ ಅಲ್ಲಿ. ಸೊ ಆರ್ ಲಾಸ್ಟಿಗೆ ಹಾಕಿರ್ತೀನಿ. ಅರ್ಥ ಆಯ್ತಲ್ಲ ಎಲ್ರಿಗೂ? ಸೊ ಇನ್ನು ಇವಿಷ್ಟು ನಿಮಗೆ ಒಂದೆರಡು ಪ್ರಾಕ್ಟೀಸ್ ಮಾಡಿಸಿದಿನಲ್ಲ ಈಗ, ಅದೇ ತರ ನೀವು ಕಂಟಿನ್ಯೂ ಮಾಡಿದ್ರೆ ಆಯ್ತು.
ಸರ್, ಒಂದ್ ಸರ್ತಿ ಇದು ಓದಿ ಹೇಳ್ರಿ.
ಹಾ, ಏನಮ್ಮ?
ಸರ್, ಒಂದ್ ಸರ್ತಿ ಓದಿ ಹೇಳ್ರಿ ಇವ್ರು XUB sub.
ನಾನು ಹೇಳಿದ್ನಲ್ಲ, XYZ ತುಂಬಾ ತಲೆ ಕೆಡಿಸ್ಕೋಬೇಡಿ. XYZ ಅಲ್ಲಿ ಪದಗಳು ಜಾಸ್ತಿ ಬರೋದಿಲ್ಲ, ಇನ್ ಕೇಸ್ ಬಂತು ಅಂತ ಹೇಳಿದ್ರೆ. ಇದು ನೋಡಿ ಕ್ಸ, ಈಗ ಇದು ಏನಿಲ್ಲ.
Sub circuit circuit circuit.
ನೋಡಿ, ಈಗ ಇದನ್ನ ಈ ಆ ಹಾಕೋಬೇಕು, ಸಬ್.
ಓಕೆ, ಸಬ್, ಸಕ್, ಸಡ್, ಸಬ್, ಸದ್. ಸೊ ಇದು ಫಸ್ಟಿಗೆ ಸ್ವಲ್ಪ ಹೇಳಲಿಕ್ಕೆ ಕಷ್ಟ ಆಗ್ಬೋದು, ಬಟ್ ಇದೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಅದು ಒಂದು ಅಷ್ಟೋ ಇಷ್ಟೋ ನಿಮಗೆ ಗೊತ್ತಿದ್ರೆ ಸಾಕು. ಎಕ್ಸ್ದು ವೈದು, ವೈ ಗೊತ್ತಿರಬೇಕು, ಎಕ್ಸ್ ಬಿಟ್ಬಿಡಿ. ಎಕ್ಸ್ ಅಷ್ಟೋ ಇಷ್ಟೋ ಗೊತ್ತಿದ್ರೆ ಸಾಕು. ಎಕ್ಸ್ ತುಂಬಾ ಬರೋದಿಲ್ಲ, ಬಂದ್ರೆ ಲಾಸ್ಟಿಗೆ ಬರುತ್ತೆ ಅಷ್ಟೇ. ಆದ್ರೂ ಅದು ಉಚ್ಚಾರಣೆ ಮಾಡಿ ಕಲಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಎಕ್ಸರ್ಸೈಸ್ಗೆ ಹಿಂಗೆ ಕೊಟ್ಟಿರ್ತೀವಿ. ಓಕೆ, ಈಗ
ಸರ್, ಒಂದ್ಸತಿ ಓದಿ ಹೇಳ್ರಿ.
ಇನ್ನೇನು ಓದಿ ಹೇಳೋದು? ಓದಿ ಹೇಳಿದ್ನಲ್ಲ ಈಗ. ಸಬ್.
ಈ ಸೈಡ್ ಸರ್, ಈ ಸೈಡ್.
ಆ?
ಇವ್ರಿ ಸರ್, ವೈ ಅಬವ್.
ವೈಯ? ವೈ ಇನ್ನೇನು?
ಹಾ, ಒಂದ್ಸತಿ ಓದ್ರಿ ಸರ್.
ವೈಗೆ ಯಾ ಬರುತ್ತೆ. ಯಬ್, ಯಬ್, ಯಕ್, ಯಡ್, ಎಫ್. ನೋಡಿ, ಒಂದ್ ಹೇಳ್ತೀನಿ ನಾನು ನಿಮಗೆ, ಫಸ್ಟ್ ಅಕ್ಷರ ಕರೆಕ್ಟ್ ಆಗಿ ಅದ್ರ ಉಚ್ಚಾರಣೆ ಗೊತ್ತಿದ್ರೆ ನೀವು ಎಲ್ಲದನ್ನೂ ಓದ್ಬೋದು. ನಿಮಗೆ ಸಮಸ್ಯೆ ಇದೆ ಇರೋದು ಎಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಅಕ್ಷರನೇ ನಿಮಗೆ ಸಮಸ್ಯೆ ಇದೆ, ಆಯ್ತಾ? ಸೊ ಯಬ್, ಯಕ್, ಯಡ್, ಎಫ್, ಯಗ್, ಯಜ್, ಯಕ್, L, M, N, F, R, S. ಯಾ ಯಾ ಹಾಕಿದ್ರೆ ಆಯ್ತು ಮಧ್ಯದಲ್ಲಿ ಫಸ್ಟಿಗೆ. ಇಲ್ಲಿ ಝೆಡ್ ಝ ಹಾಕ್ಬೇಕು. ಜಬ್, ಜಬ್, ಜಕ್, ಝೆಡ್, ಜಬ್.
Sir.